ಪಕ್ಕ ನಿಜ ಅದೃಷ್ಟ ಮಾಡಿದ್ಯಾ ನೀನು.
ಚೆನ್ನಾಗಿದೆ ಚೆನ್ನಾಗಿದೆ.
ಅಲ್ಲ, ನಂಗೆ ಕಟ್ಕೊಂಡೋಳು ಕೂಡ ಮಾಡಿಡ್ತೀನೋ ಗೊತ್ತಿಲ್ಲ, ನಿನಗಿಡ ಮಾಡಿಡ್ತೀನಲ್ಲ ದಿನ ಎದ್ದು. ಅದೇ ಸಮಸ್ಯೆ ಆಗಿರೋದು, ಇದೊಂದು ಊದ್ಕೊಂಡೈತೆ ಟ್ಯೂಬ್ ಸಮೇತ ಹಂಗೆ ಆಗ್ಬಿಡೈತೆ. ಟ್ಯೂಬ್ನು ಹೋಗೈತೆ ಇದು. ಇದು ನೆಕ್ ಹೋಗಿರೋ ಟ್ಯೂಬ್ನ ನೆಕ್ ರೆಡಿ ಮಾಡಿ ಹಾಕಿರೋ ಟ್ಯೂಬ್ ಇದು, ಹಂಗಾಗಿ ಹೋಗೈತೆ ಅಲ್ವಾ. ಸೇಮ್ ದೇವಸ್ಥಾನದ ಎಂಟ್ರೆನ್ಸ್ ಕಣ್ಣಂಗೆ ಕಾಣಿಸ್ತಾ ಐತೆ ಟೋಲ್. ಗಾಡಿ ಫುಲ್ ಟ್ಯಾಂಕ್ ಬಂದು 1376 ಕಿಲೋಮೀಟ್ರು. ಇಷ್ಟು ದಿನ ಇದ್ದಿದ್ದೆಲ್ಲ ಆಟ ಇನ್ಮೇಲೆ ಇರೋದು. ಇವಾಗ ಇಲ್ಲಿಂದ ಚಳಿ ಶುರು, ಎಲ್ಲ ಕ್ಲೋಸ್ ಮಾಡಿ ಈಗ ಎಲ್ಲೋ ಗಾಳಿ ಬರ್ದಂಗೆ ಗ್ಲಾಸ್ ಎಲ್ಲ ಎತ್ಕೊಂಡು.
ಅಸಲಿ ಆಟ ಈಗ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to AR Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಏನಪ್ಪ ಇವತ್ತು ಅಂದರೆ, ರಾತ್ರಿ ಮಲಗಿದ್ದು 2 ಗಂಟೆಗೆ, 7 ಗಂಟೆವರೆಗೂ ನಮ್ಮ ರಾಕಿಂಗ್ ಹೋಮ್ ಗಾಡಿ ಓಡಿಸಿ ಒಂದು ಡಾಬಾ ಹತ್ರ ಸೈಡ್ಗೆ ಹಾಕ್ದು ವಾಶ್ರೂಮ್ಗೆ ಹೋಗಿ ಬರೋಣ ಅಂತ. ಇವರು ಸ್ವಾಮಿಯವರು ಗಾಡಿ ಕೀ ಒಳಗೆ ಬಿಟ್ಟು ಇನ್ನೊಂದು ಕೀ ಇತ್ತು ಗಾಡಿಗೆ ಎಕ್ಸ್ಟ್ರಾ ತಗೊಂಡವ್ರೆ ಹೊರಗೆ. ನೋಡಿ, ಇದನ್ನ ತಗೊಂಡು ಲಾಕ್ ಮಾಡಿಬಿಟ್ಟವ್ರೆ, ಗಾಡಿ ಓಪನ್ ಆಗ್ತಾ ಇಲ್ಲ ಡೋರ್ ಇದರಲ್ಲಿ.
ಅದು ಇನ್ನೆಲ್ಲಿ?
ಹಂಗಾಗಿ ಇದು ಸೈಡ್ದು ಇದು ಜಾಲರ ಬಿಚ್ತಾ ಇದೀವಿ, ಕ್ಲೀನಾಗಿ ಬಿಚ್ಬಿಟ್ಟು ಲಾಕ್ ಓಪನ್ ಮಾಡ್ಕೊಳ್ಳೋಣ ಅಂತ. ನೋಡಿ, ಕೈಯಾಗ ಬರುತ್ತೇನ?
ಬರಲ್ಲ.
ಬರಲ್ಲ, ನಿಧಾನಕ್ಕೆ ಬಿಚ್ಚು. ಮಸ್ತ್ ಸ್ಲಿಪ್ ಆದ್ರೆ ನೋಡೋಣ, ಏನು ಪ್ರಯೋಜನ ಇಲ್ಲ.
ಅದಕ್ಕೆ ನಿಧಾನ ಬಿಡ್ತಾ ಇದೀನಿ.
ಎಂತ ಕೆಲಸ ಆಯ್ತು ಅಂದ್ರೆ ಬೆಳಗ್ಗೆ ಇವತ್ತು ನೋಡಿ.
ಯಾಕೋ ಅದಾಗುತ್ತೆ ಅಂದ್ಬಿಟ್ಟು ಲಾಕ್ ಮಾಡ್ದೆ ಮರೆ. ಅದು ಹಂಗಾಗತ್ತೆ, ಗಾಡಿ ಆಫ್ ಮಾಡ್ಬಿಟ್ಟು ಎತ್ಕೊಬಿಡ್ತಾ ಇದ್ದೆ.
ಇರ್ಲಿ, ಏನ್ ಮಾಡಕ್ಕಾಗಲ್ಲ, ಗೊತ್ತಿಲ್ಲದೆ ಮಾಡಿದೆ, ಬೇಕು ಬೇಕು ಅಂತ ಮಾಡಿದ್ಯಾ. ಆರಾಮಾಗಿ ತೆಗಿ. ನೋಡಿ ನಮ್ಮ ಪರಿಸ್ಥಿತಿ ಹೆಂಗಾಗ್ಬಿಡೈತಿ ಇವತ್ತು. ಬಿಡು, ಹಂಗೆ ಹಾಕ್ಬಿಡಿ ಇದನ್ನ. ಬೋರ್ಡ್ ನಟ್ಟೆಲ್ಲ ಹೋಯ್ತ್ ಕಣದು, ಸಿಗ್ಲಿಲ್ಲ, ಎಲ್ಲ ಕೆಸರಾಗ್ ಬಿತ್ತು. ಏನೇನೋ ದೇಸಿ ಜುಗಾಡ್ ಮಾಡಿ ಲಾಕ್ ನಾವು ಓಪನ್ ಮಾಡಿದ್ವಿ. ಎರಡನೇ ಸಾರಿ ಇದು ಹಿಂಗಾಗಿರೋದು. ಗಾಡಿ ತಂದು ಫಸ್ಟ್ನೇ ಸಾರಿ ಅಲ್ಲಿ ಪೆಟ್ರೋಲ್ ಬಂಕಾಗೆ ಹಂಗಾಗಿತ್ತು, ನಾನೇ ಮಾಡಿದ್ದು.
ಫಸ್ಟ್ ಎಲ್ಲ ಆಗಿತ್ತ? ಯಾರು?
ಅಯ್ಯೋ, ನಾನಿದ್ರು ಆಗೈತಲ್ಲ. ನೋಡಿ ಹೋಗೋಣ ಮುಂದೆ ಎಲ್ಲ ಒಳ್ಳೆ ಜಾಗ ನೋಡು, ಸೈಡ್ಗೆ ಹಾಕ್ಬಿಡು, ಕುಕ್ಕಿಂಗ್ ಮಾಡ್ಕೊಂಡು ತಿನ್ಕೊಂಡು ಹೋಗ್ಬಿಡೋಣ. 660 ಕಿಲೋಮೀಟರ್ ಏನೋ ಐತೆ. ನಾಳೆ ಬೆಳಗ್ಗೆ 10 ಗಂಟೆವರೆಗೆ ಟೈಮ್ ಇದೆ, 24 ಗಂಟೆ ಟೈಮೇ, 24 ಅವರ್ಸ್ ಇನ್ನ. ಆರಾಮಾಗಿ ನಿಲ್ಸ್ಕೊಂಡು ಉಣ್ಕೊಂಡು ತಿನ್ಕೊಂಡು ಹೋಗೋಣ. Don't worry, tension ಮತ್ಲಿಲ್ಲ. ಓಕೆ, ಇವಾಗ ಟೆನ್ಷನ್ ಇಲ್ಲ, ಯಾಕಂದ್ರೆ ನಿನ್ನೆ ನೈಟ್ ಕವರ್ ಮಾಡಿದೀವಿ.
ಇವಾಗ ಟೆನ್ಷನ್ ಇಲ್ಲ.
ನಿನ್ನೆ ನೈಟ್ ಹೊಡ್ತಾ ಹೊಡೆದಿದೀವಿ ಅಂದ್ರೆ ಹಂಗೆ ಹಿಂಗ್ ಹೊಡೆದಿಲ್ಲ. ಸಾವಿರದ ಎಷ್ಟು ಹೊಡೆದ್ ಮ್ಯಾಮ್ ಇವಾಗ ಟೋಟ್ಲು?
1200 ಆಗಿರ್ಬೇಕು.
ಸಾವಿರದ ಸಾವಿರದ
1200 ಐತಲ್ಲ, 1200 ಕಿಲೋಮೀಟರ್ ಕವರ್ ಮಾಡಿದೀವಿ ಆಲ್ರೆಡಿ. ಹೆಚ್ಚು ಕಮ್ಮಿ 30 ಅವರ್ಗೆ, 30 ಅಲ್ಲ 32 ಅವರ್. ಹಂಗೆ ಅಲ್ಲಿಂದ ಸ್ವಲ್ಪ ದೂರ ಬಂದು ಇಲ್ಲೇ ರೋಡ್ ಸೈಡಲ್ಲೇ ಗಾಡಿ ಹಾಕಿದೀವಿ. ರೋಡ್ ಸೈಡ್ ಅಂದರೆ ಪೂರ್ತಿ ಹೊರಗಡೆ ಹಾಕಿದೀವಿ, ನೋಡ್ಬೋದು. ಸದ್ಯಕ್ಕೆ ನಾವು ಬೆಂಡೆಕಾಯಿ ಹುಳಿ ಮಾಡ್ತಾ ಇದೀವಿ ಇವತ್ತು. ಬೆಂಡೆಕಾಯಿ ಸಾಂಬಾರು ಅನ್ಬೋದು, ನಮ್ಮ ಕಡೆ ಬೆಂಡೆ ಹುಳಿ ಅಂತಾರೆ. ಅದಕ್ಕೆ ಮಸಾಲಾಗೆ ಇಷ್ಟು ಮಿಕ್ಸಿಗೆ ಹಾಕ್ಕೊಬೇಕು ನೋಡಿ. ಕಡಲೆ ಬೀಜ, ಜೀರಿಗೆ, ಶುಂಠಿ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಜೊತೆ ಕೊತ್ತಂಬರಿ ಸೊಪ್ಪು ಹಾಕ್ಬೇಕಿತ್ತು. ಕೊತ್ತಂಬರಿ ಖಾಲಿ ಆಗ್ಬಿಟ್ಟೈತೆ, ಕೊಳ್ತೋಗ್ಬಿಟ್ಟೈತೆ, ಒಣಗೋಗ್ಬಿಟ್ಟೈತೆ, ಹಾಗಾಗಿ ಕ್ಯಾನ್ಸಲು.
ಐತೆ, ಒಣಗೋಯ್ತು.
ಅದಾದಮೇಲೆ ಇದ್ರ ಇಷ್ಟರ ಜೊತೆ ಸ್ವಲ್ಪ ಹುಣಸೆ ಹುಳಿ, ಇದಿಷ್ಟು ಮಿಕ್ಸಿಗೆ ಹಾಕೋಣ, ರುಬ್ಕೊಳ್ಳೋಣ. ಇದನ್ನ ಫಸ್ಟು ಸ್ವಲ್ಪ ಫ್ರೈ ಮಾಡ್ಕೊಬೇಕು, ಆಮೇಲೆ ಮಸಾಲೆಗೆ ಹಾಕ್ಬೇಕಿದು. ಫ್ರೈ ಮಾಡಿ ಇಟ್ಕೊಳ್ಳೋಣ. ತೋರಿಸ್ತೀನಿ ನಿಮಗೆ ಸಿಸ್ಟಮ್ ಹೆಂಗೆ ಮಾಡೋದು. ನಮ್ಮ ಮನೇಲಿ ಬೆಂಡೆ ಹುಳಿ ಹೆಂಗೆ ಮಾಡ್ತಾರೋ ಅದೇ ಥರ ಇವತ್ತು ಟ್ರಕ್ಕಲ್ಲಿ ಮಾಡೋಣ. ಖಾರ ಎಲ್ಲ ಹರ್ಕೊಂಡು ಇಟ್ಕೊಂಡಿದ್ದೀವಿ ಮಿಕ್ಸಿಗೆ ಹಾಕೊಂಡು. ಮಸಾಲ ನೋಡಿ, ಇದು ನಮ್ಮ ಬೆಂಡೆಕಾಯಿ ಹುಳಿಗೆ. ಇಲ್ಲಿ ಬೆಂಡೆಕಾಯಿನ ಫ್ರೈ ಮಾಡ್ಕೊತಾ ಇದೀವಿ. ಇದ್ರಲ್ಲಿರೋ ಲೋಳೆ ಎಲ್ಲ ಹೋಗ್ಬೇಕು, ಸ್ವಲ್ಪ ಫ್ರೈ ಆಗಲಿ, ಆಮೇಲೆ ಸಾಂಬಾರು ಮಾಡೋದು.
ನಾವೇನಂತೀವಿ ಗೊತ್ತಾ?
ಏನಂತೀರಾ?
ಗೊಣ್ಣೆ
ಎನ್ನ
ಗೊಣ್ಣೆ
ಗೊಣ್ಣೆ ಅಂತ ಲೋಳೆ ಅದು ನಮ್ಮ ಕಡೆ ಎಲ್ಲ ಲೋಳೆ ಅಂತಾರೆ. ಹೆಂಗ್ ಗೊತ್ತಾ, ಕರ್ನಾಟಕದಾಗೆ ಕೆಲವು ಡಿಸ್ಟಿಕ್ಗಳ ಕೆಲವು ಥರ ಹೇಳ್ತಾರೆ ಅದಕ್ಕೆ.
ಗೊಣ್ಣೆ. ನಮ್ ಸೈಡ್ ಗೊಂಡ್ಗೊಂಡೆ ಇದ್ದಂಗೆ.
ನೀನು ಇದೇ ಬೆಂಡೆಕಾಯಿ ಸಾರನ್ನ ಬೇರೆ ಡಿಸ್ಟಿಕ್ ಬೇರೆ ಥರ ಮಾಡ್ತಾರೆ, ನಮ್ಮೂರ್ ಕಡೆ ಬೇರೆ ಥರ ಮಾಡ್ತಾರೆ. ಹಿಂಗೆ ಕೆಲವು ಕಡೆ ಕೆಲವರು.
ನಮ್ ಸೈಡ್ ಎಣ್ಣೆ ಹಾಕ್ಬಿಟ್ಟು ಉರಿಯಲ್ಲ.
ಮತ್ತೆ ಡೈರೆಕ್ಟ್ ಸಾರ್ಗೆ ಹಾಕ್ತಾರಾ? ನಮ್ಮ ಕಡೆ ಅದೆಲ್ಲ ಹೋದ್ಮೇಲೆ ಮಸಾಲ ಕುದಿಸಿ ಆಮೇಲೆ ಇದನ್ನ ಹಾಕೋದು. ನಮ್ಮ ಮನೇಲಿ ಮಾಡೋ ಥರ ಬೆಂಡೆಕಾಯಿ ಹುಳಿ ನೋಡ್ಬೋದು, ಸವಿಯಲು ಸಿದ್ಧ ಆಗ್ತಾ ಇದೆ. ಇನ್ನೇನು ಒಂದು 2 ನಿಮಿಷಕ್ಕೆ ಆಗೋಗುತ್ತೆ, ಒಂದು 5 ನಿಮಿಷ ಅನ್ಕೊಳ್ಳಿ. ಏನೇನು ಹಾಕಿದೀವಿ ಮಾಮ್, ಒಂದ್ಸರಿ ಹೇಳ್ಬಿಡಂಗೆ.
ಹಾಕಿರೋದ್ ನೀನು.
ಇದಕ್ಕೆ ಫಸ್ಟು ಖಾರ ಎಲ್ಲ ಮಿಕ್ಸ್ ಮಾಡಿದ್ವಲ್ಲ, ಇದಕ್ಕೆ ಒಗ್ಗರಣೆ ಹಾಕ್ಬಿಟ್ಟು ಖಾರ ಹಾಕಿ ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸಿ ಆಮೇಲೆ ಬೆಂಡೆಕಾಯಿ ಹುರಿದಿರೋದು ಹಾಕೊಂಡಿದ್ದೀವಿ. ಸಖತ್ತಾಗಿ ಟೇಸ್ಟ್ ಬರುತ್ತೆ, ನೋಡೋಣ, ಹೇಳ್ತೀನಿ ಆಮೇಲೆ ಅಪ್ಡೇಟ್.
ಘಮ ಘಮ.
ವಾಸನೆ ಅಂತೂ ಘಮ ಘಮ ಅಂತೈತೆ.
ಆ ವಾಸನೆ ಅನ್ಬೇಡ ಮರೆ, ಅದೇನೋ ಘಮ ಘಮ ಘಮ.
ಮತ್ತೆ ಘಮ ಘಮ. ಒಳ್ಳೆ ಬಿಸಿ ಬಿಸಿ ಬೆಂಡೆಕಾಯಿ ಸಾರು ಅನ್ನ ಹೆಂಗೈತ್ ಗೊತ್ತಾ ಮಜಾ ನಮ್ಮ ಮಾವಂಗೆ ನೋಡ್ರಿ. ಎಷ್ಟು ಖುಷಿಯಾಗಿದೆ ನೋಡ್ರಿ. ನೋಡ್ರಿ ಅನ್ನ ಸಾಂಬಾರ್ ಹೆಂಗಿದೆ ನೋಡಿ. ಬಟ್ ನಮ್ಮ ಪರಿಸ್ಥಿತಿ ನೋಡ್ರಿ, ನೋಡ್ರಿ ಕ್ಲೀನಾಗಿ ಇಂಡಿ ಬೂಸ ತಿಂತಾ ಇದ್ದು ಅಡುಗೆ ಮಾಡ್ಕೊಟ್ಟು ನಾವು ಇದನ್ನ ತಿಂತಾ ಇದೀವಿ ಇವತ್ತು. ಏನು ಮಾಡಂಗಿಲ್ಲ, ನಮ್ದು ಇವತ್ತು ಡಯಟ್ಗೆ ಓಟ್ಸ್ ಇತ್ತು, ಹಂಗಾಗಿ.
ರುಚಿ ರುಚಿಯಾದ ಬೆಂಡೆಕಾಯಿ
ಹೆಂಗೈತೆ ಮಾಮೂಲಿ?
ಚೆನ್ನಾಗೈತೆ,
ಪಕ್ಕ ನಿಜ ಅದೃಷ್ಟ ಮಾಡಿದ್ಯಾ ನೀನು ಅಲ್ಲ, ನಂಗೆ ಕಟ್ಕೊಂಡೋಳು ಕೂಡ ಮಾಡಿಡ್ತೀನೋ ಗೊತ್ತಿಲ್ಲ, ನಿನಗಿಡ ಮಾಡಿಡ್ತೀನಲ್ಲ ದಿನ ಇದ್ದು.
ಚೆನ್ನಾಗಿದೆ, ಚೆನ್ನಾಗಿದೆ.
ನೀವು ಮೊನ್ನೆ ಯಾರೋ ಕಮೆಂಟ್ ಹಾಕಿದ್ರು ಏನಂತ, ಅಣ್ಣ ನಿನ್ ಮದುವೆ ಆಗೋ ಹುಡುಗಿ ಅದೃಷ್ಟವಂತೆ ಕಾರಣ ಎಲ್ಲ ನೀನೇ ಮುಂದಕ್ಕೆ ಮಾಡಿರ್ತೀಯ.
ಎಲ್ಲ ನೀನೇ ಮುಂದಕ್ಕೆ ಮಾಡಿರ್ತೀಯ.
ಗಾಡಿಲಿ ಬಂದಾಗ ಅವೆಲ್ಲ ಚಂದ, ಮನೆಗಿದ್ದಾಗ ನಾವು ಮಾಡಕ್ ಹೋಗಲ್ಲ ಅಷ್ಟೇ. ಏನಂತೀವ? ಕರೆಕ್ಟ್,
ಹೊರಗಡೆ ಇದ್ದಾಗ ಹೊರಗಡೆ, ಮನೆಗಿದ್ದಾಗ ಮನೆ.
ಮನೆ ಅಷ್ಟೇ. ಊಟ ಗೀಟ ಎಲ್ಲ ಮಾಡ್ಕೊಂಡು ಇಲ್ಲಿಂದ ಬಿಡ್ತಾ ಇದೀವಿ. ರಾಜಸ್ಥಾನಲ್ಲಿ ಇದೀವಿ ಎಕ್ಸಾಕ್ಟ್ ಆಗಿ. ಹೆವಿ ಶೆಕೆ ಹೆಂಗೈತ್ ಮಾಮ್ ದಗೆ ಅವಾಗಲ ಇಷ್ಟೊತ್ತಿಗೆನೆ
ಬಿಸಿ ಬಿಸಿ ತಿಂತಾ ಇದ್ರೆ ಮೈ.
ಡೋರೆ ಓಪನ್ ಮಾಡಿ ಕೂತ್ಕೊಂಡಿದೀವಿ ಗಾಳಿ ಆಡ್ಲಿ ಅಂತ. ಬನ್ನಿ ಇವಾಗ ಇಲ್ಲಿಂದ ಸೀದಾ ಹೋಗೋಣ. ಸೀದಾ ನೆಕ್ಸ್ಟ್ ಸ್ಟಾಪ್ ಬಂದು ಕಿಶನ್ಗಢ. ಈಗ ಬಿಲ್ವಾಡ ಪಾಸ್ ಮಾಡಿ ಮುಂದೆ ಹೋಗ್ತಾ ಇದೀವಿ. ರಾಜಸ್ಥಾನಲ್ಲಿ ಟ್ರೈಲರ್ಗಳು ಜಾಸ್ತಿ ನೋಡಕ್ ಸಿಗುತ್ತೆ. ಟ್ರೈಲರ್ಗಳು ಏನೇನ್ ಜುಗಾಡ್ ಮಾಡ್ತಾರೆ ಗೊತ್ತಾ? ಇದು ನೋಡಿ ಫ್ಲಾಟ್ ಬೆಡ್, ಇದು ಫ್ಲಾಟ್ ಬೆಡ್ ಟ್ರೈಲರ್ ಮೇಲೆ ಸಿಮೆಂಟ್ ಲೋಡ್ ಮಾಡ್ಬಿಟ್ಟು ತಾಟ್ಪಾಲ್ ಹಾಕಿ ಕವರ್ ಮಾಡಿದ್ದಾರೆ. ಇನ್ನ ಏನೇನ್ ನೋಡ್ಬೇಕು ಮಾಮಿ ಈ ಕಣ್ಣಲ್ಲಿ. ನಮ್ ಕಡೆ ಟ್ರೈಲರ್ ಅಂದ್ರೆ ಸ್ಟೀಲ್ ರಾಡ್ಸು ಓಡಿಸಿ ವೆಹಿಕಲ್ ಅನ್ಕಂತಾರೆ. ಬಟ್ ಇಲ್ಲಿ ಸಿಮೆಂಟ್ ಹೊಡಿಯೋಕ್ಕೂ ಟ್ರೈಲರ್ ಇಟ್ಕೊಂಡಿದ್ದಾರೆ. ಟ್ರೈಲರ್ ಅದು ಫ್ಲಾಟ್ ಬೆಡ್ ಟ್ರೈಲರ್ ನೋಡಿ, ಆ ಸಿಮೆಂಟ್ ಲೋಡಾಗ ಹೋಗ್ತಾ ಇದೆ ಗಾಡಿ. ಹಂಗೆ ಸ್ವಲ್ಪ ಮುಂದೆ ಬಂದು ಬಿಸಿಲು ಹೆವಿ ಐತೆ, ಟೈರ್ ಚೆಕ್ ಮಾಡೋಣ ಅಂತ ಗಾಡಿ ನಿಲ್ಸಿದ್ವಿ. ಹೆವಿ ಟೈರ್ ಹೀಟ್ ಆಗಿರ್ತವೆ ಅಂತ ಮೋಸ್ಟ್ಲಿ. ಇವ್ರ ಟೈರ್ ಸೂಪರ್ ಆಗೈತೆ, ಬಟ್ ಏರ್ ಬಂದೈತೆ. ಇವೆಲ್ಲ ಚಾಸಿ ಟೈರ್ಗಳು ಏನೂ ಮಾಡೋಕ್ಕಾಗಲ್ಲ, ಹೊಡೆದೋಗ್ತವೆ ಅಂತ ಗೊತ್ತು ನಮಗೆ, ಹಂಗಾಗಿ ಹೊಡಿತಾ ಇದೀವಿ ಹೋಗೋವರೆಗೂ. ಇವು ಎಕ್ಸ್ಟ್ರಾ ಹಾಕ್ಸ್ರವು, ಇವನ್ನ ಪರವಾಗಿಲ್ಲ ಚೆನ್ನಾಗಿದ್ದಾವೆ. ನೋಡಿ ಈ ಹೊಸ ಟೈರ್ಗಳಿಗೆ ಎಷ್ಟೆಷ್ಟಪ್ಪ ಕಾಲ್ ಸಿಕ್ಕಂತವೆ, ಇದೊಂದು ಸಮಸ್ಯೆ ಹೊಸ ಟೈರ್ಗಳಾಗ್ತವೆ. ನೋಡಿ ಟೈರ್ ಏನಕ್ಕೆ ಚೆಕ್ ಮಾಡ್ಬೇಕಂದ್ರೆ ಇದಕ್ಕೇನೆ ಈ ಫ್ಲಾಫ್ ಬಂದು ಊದ್ಕೊಂಬಿಟ್ಟು ಟ್ಯೂಬ್ ಒಳಗಡೆಯಿಂದ ಹೊರಗೆ ಬಂದೈತೆ. ಇದು ಯಾವಾಗ ಬೇಕಾದ್ರೂ ಪಂಚರ್ ಆಗ್ಬೋದು, ಹೇಳೋಕ್ಕಾಗಲ್ಲ. ಮುಂದೆ ಎಲ್ಲ ನಾವು ಹೋಗಿ ಬಿಚ್ಚಿ ಕ್ಲೀನಾಗಿ ರೆಡಿ ಮಾಡಿಸ್ಕೊಂಡು ಹೋಗೋಣ. ಪ್ಲಾಫ್ ಚೇಂಜ್ ಮಾಡೋಣ. ಸ್ಟಾಕ್ ಇದಾವಲ್ಲ, ಸ್ಟಾಕ್ ಇರಬೇಕು. ಟೂಲ್ ಬಾಕ್ಸ್ ಆಗಿದ್ದಾವೆ, ಟೂಲ್ ಬಾಕ್ಸ್ ಆಗಿದ್ದಾವೆ, ಚೇಂಜ್ ಮಾಡಿಸ್ಕೊಂಡು ಹೋಗೋಣ. ಇಲ್ಲ ಅಂದ್ರೆ ಇದು ಯಾವಾಗಿದ್ರು ಡೇಂಜರೇ ನಮಗೆ, ಎಲ್ಲಿ ಬೇಕಾದ್ರೂ ಪಂಚರ್ ಆಗ್ಬೋದು, ಹೇಳಕ್ಕಾಗಲ್ಲ. ಹಂಗಾಗಿ ನೋಡೋಣ ಬನ್ನಿ ಮುಂದೆ ಎಲ್ಲ ಪಂಚರ್ ಇಲ್ಲ, ಪಂಚರ್ ಶಾಪ್ ಐತೆ, ರೆಡಿ ಮಾಡಿಸ್ಕೊಂಬಿಡೋಣ. ಮಿಷಿನ್ ಐತೆ ಇಲ್ಲ ಕೇಳು, ಮಿಷಿನ್ ಇಲ್ಲ ಅಂದ್ರೆ ಬೇಡ, ಸುಮ್ಮ ಏನೋ ಯಾಕೆ. ನಿಲ್ಸಿದ ಜಾಗದಾಗ ಪಂಚರ್ ಶಾಪ್ ಇತ್ತು, ಬಟ್ ಕ್ಲೋಸ್ ಆಗೈತೆ ಇಲ್ಲಿ. ಮುಂದೆ ಎಲ್ಲ ನಾ ಮಾಡಿಸ್ಕೊಳೋಣ ಬನ್ನಿ. ಈ ರಾಜಸ್ಥಾನ್ ಬಿಸಿಲಿಗೆ ಅದು ಹೊರಗೆ ಬಂದೈತೆ ಅನ್ಸುತ್ತೆ. ಹೆವಿ ಅಂದ್ರೆ ಹೆವಿ ಬಿಸಿಲೈತೆ, ನೋಡ್ಬೋದು ಎಷ್ಟು ಸಖತ್ತಾಗಿ ಬಿಸಿಲೈತೆ. ನಮ್ಮ ರಾಕಿ ಗಾಡಿ ತಗೊಂಡು ಹಿಂದಕ್ಕೆ ಬರ್ತಾನೆ, ಇಲ್ಲೇ ಚೇಂಜ್ ಮಾಡ್ಸೋಣ. ಟೈರ್ ಏನಕ್ಕೆ ಹಗಲೆಲ್ಲ ಚೆಕ್ ಮಾಡ್ತಾ ಇರ್ಬೇಕಂದ್ರೆ ಇದಕ್ಕೇನೆ, ಮತ್ತು ರೋಡಲ್ಲೆಲ್ಲ ನಿಂತ್ಕೊಂತಂದ್ರೆ ಮತ್ತೆ ಸಮಸ್ಯೆ. ಬಿಚ್ಚಿ ಹಾಕೋಣ ಅಷ್ಟೊತ್ತಿಗೆ ನಾವೇ ಸುಸ್ತಾಗ್ಬಿಡ್ತೀವಿ. ಇಲ್ಲಾಂದ್ರೆ ಪಂಚರ್ ಶಾಪ್ ಇರುತ್ತೆ, ಬೇಗ ಬೇಗ 10 ನಿಮಿಷದ ಕೆಲಸ ಮಿಷಿನಲ್ಲಿ ಬಿಚ್ಚಿ ಹಾಕ್ಬಿಡ್ತಾರೆ. ಬಾ ಬಾ ಬಾ, ಹೋಗು ಹೋಗು ಬರ್ಲೆ, ಸೀದಾ ಸೀದಾ, ರಯ್ಯ ರಯ್ಯ ರಯ್ಯ, ಹೋಗು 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 ಹೋಗು. ಈ ಕಡೆ ಉಲ್ಟಾ ಕಟ್ಬೇಡ, ಉಲ್ಟಾ ಮಾಡು, ಉಲ್ಟಾ ಕಟ್ಟೋಡಿ. ಲಿಫ್ಟ್ ಹತ್ಬೇಕಂತ ಗೊತ್ತಾಗಲ್ಲ ಏನು ರಿವರ್ಸ್ ಹೊಡಿಬೇಕಾದ್ರೆ. ನೋಡೋದು ಹೆಂಗ್ ಕ್ರಾಸ್ ಆಯ್ತು.
<laughs> ರಿವರ್ಸ್ ಹೊಡಿಬೇಕಾದ್ರೆ ಲಿಫ್ಟ್ ಕಂಪಲ್ಸರಿ ಎತ್ತಲೇಬೇಕು. ಇದಕ್ಕೆ ಆಟೋಮೆಟಿಕ್ ಇಲ್ಲ, ನಾವು ಹ್ಯಾಂಡ್ ಮಾಡಿಸಿರೋದ್ರಿಂದ. ಇದು ಮತ್ತೆ ಸೀದಾ ಆಗುತ್ತೆ ಆಟೋಮೆಟಿಕ್ ಆಗಿ. ನೋಡಿ, ಇಲ್ಲಿ ಇದಲ್ಲ ಸಸ್ಪೆನ್ಷನು, ಅದ್ರಾಗ ಸೀದಾ ಮಾಡುತ್ತೆ ಅದು ಆಟೋಮೆಟಿಕ್ ಆಗಿ, ಏನು ಟೆನ್ಷನ್ ಇಲ್ಲ. ಬಟ್ ರಿವರ್ಸ್ ಹೊಡಿಬೇಕಾದ್ರೆ ಮಾತ್ರ ಲಿಫ್ಟ್ ಕಂಪಲ್ಸರಿ ಎತ್ತಲೇಬೇಕು. ಈ ಕಡೆ ಬಿಡಿ. ನೋಡಿ, ಇದೇ ಸಮಸ್ಯೆ ಆಗಿರೋದು. ಇದೊಂದು ಊದ್ಕೊಂಡೈತೆ, ಟ್ಯೂಬ್ ಸಮೇತ ಹಂಗೆ ಆಗ್ಬಿಡೈತೆ. ಟ್ಯೂಬ್ನು ಹೋಗೈತೆ ಇದು. ಇದು ನೆಕ್ ಹೋಗಿರೋ ಟ್ಯೂಬ್ನ ನೆಕ್ ರೆಡಿ ಮಾಡಿ ಹಾಕಿರೋ ಟ್ಯೂಬ್ ಇದು, ಹಂಗಾಗಿ ಹೋಗೈತೆ. ಇದು ಪ್ಯಾಚ್, ಇದು ನೋಡಿ ಗೊತ್ತಾಗುತ್ತೆ ಇಲ್ಲಿ. ಇದು ಬಂದು ಪ್ಯಾಚ್. ಈ ಥರ ಟ್ಯೂಬ್ಗಳು ಯಾವತ್ತೂ ತಡೆಯಲ್ಲ ಗಾಡೀಲಿ. ಇದು ನಮ್ಮ ಗಾಡಿಗೆ ಹೆಂಗೆ ಬಂತೋ ಗೊತ್ತಿಲ್ಲ, ಒಟ್ಟು ಇರಲಿ, ಏನು ಮಾಡೋಕ್ಕಾಗಲ್ಲ. ಇನ್ನೊಂದು ಟ್ಯೂಬ್ ಸ್ಪೇರ್ ಮಡಗಿದ್ದೀವಿ ಗಾಡೀಲಿ, ಇದನ್ನ ಹಾಕೋಣ ಇವಾಗ. ಇದನ್ನ ಹಾಕೊಂಡ್ಬಿಡು, ಚೆನ್ನಾಗೈತೆ ಅದು. ಗಾಡೀಲಿ ಯಾವಾಗಲೂ ಒಂದು ಸೆಟ್ಟು ಇಲ್ಲ ಎರಡು ಸೆಟ್ಟು ಟ್ಯೂಬು ಪ್ಲಾಫ್ ಇಟ್ಟಿರಬೇಕು. ಇಲ್ಲ ಅಂದರೆ ಇಲ್ಲಿ ಸುಮ್ಮನೆ ಸಿಕ್ಕಾಪಟ್ಟೆ ರೇಟ್ ಹೇಳ್ತಾರೆ. ಹೊಸ ಟ್ಯೂಬು 1800 ರೂಪಾಯಿ. ಇಲ್ಲಿ ಯಾವ ಈ ಥರ ತರ ತಿಗಡಿ ಇರೋವೆಲ್ಲ 1500, 1600, 1700 ರೂಪಾಯಿ ಹೇಳ್ತಾರೆ. ಹೊಸ 1800 ಇರ್ತವೆ, ಇವರು ಜಾಸ್ತಿ ಹೇಳ್ಬಿಡ್ತಾರೆ. ಪ್ಲಾಫು ಅಷ್ಟೇ, ಒಂದು ಸೆಟ್ ಇಟ್ಟಿದ್ದೀವಿ ನಮ್ಮ ಗಾಡೀಲಿ, ಈಗ ಅದನ್ನೇ ಯೂಸ್ ಮಾಡ್ತಾ ಇದೀವಿ ನೋಡಿ. ಅದು ಹೋಗೈತಾ ಗುಲ್ ಸೆಟ್. ಈಗ ಹೊಸದು ಹಾಕ್ಲೇಬೇಕು ನಾವು, ಇವ್ರ ತಕ್ಕ ಟೋಪಿ ಹಾಕ್ಸ್ಕೊಂಡ್ಲೇಬೇಕು, ಬೇರೆ ಆಪ್ಷನ್ ಏನಿಲ್ಲ. ಇರಲ್ಲ ಬಿಡ್ಮ, ಅದನ್ನು ಅದು ಹೋಗುತ್ತೆ ರನ್ನಿಂಗಲ್ಲಿ. ಭಯ್ಯ ಆಪ್ಕಾ ಪಾಸ್ ಹೈ ಟ್ಯೂಬ್? ಟ್ಯೂಬ್ ಹೈ ಆಪ್ಕಾ ಪಾಸ್? ಟ್ಯೂಬ್ ಟ್ಯೂಬ್ ಏ ಬಿ ಗಯಾ. ಮತ್ತೆ JK ಅಂತ ವರ್ಸ್ಟ್ ಟೈರ್ ಇನ್ನೊಂದಿಲ್ಲ. JK tyre ನಾವು ಜೀವನದಾಗೆ ಹಾಕಲ್ಲ. ಇವೇನು ಅವರು ಹಳೆ ಓನರ್ ಹಾಕೊಟ್ಟಿರೋ ಟೈರ್ಗಳು ಇವಷ್ಟೇ. ನಾವು ಯಾವಾಗೂ ಅಪೋಲೋ MRF ಹಾಕೋದು. ಆಲ್ಮೋಸ್ಟ್ ಇವಾಗ ಹಾಕ್ತಿರೋದಿಲ್ಲ ಅಪೋಲೋನೇ. ಚೆನ್ನಾಗಿ ಬಾಳ್ಕೆ ಬರ್ತಿದ್ವು ನಮಗೆ. ಅಣ್ಣನ ಅಂಗಡಿಲಿ ಪಂಚರೆಲ್ಲ ಹಾಕ್ಸ್ಕೊಂಡು ಇವಾಗ ಇಲ್ಲಿಂದ ಹೊರಡ್ತಾ ಇದೀವಿ. ಇನ್ನೇನು ವೇಸ್ಟ್ ಇಲ್ಲ ಬಿಟ್ಟು ಅಂತ ಅಣ್ಣನ ಇಲ್ಲ ಇರಲ್ಲ, ಏನು ಅವಶ್ಯಕತೆ ಇಲ್ಲ, ಗಾಡಿಗೆ ಹಾಕೋಕ್ಕೂ ಬರೋಲ್ಲ ಇವಿನ್ನೇನು ವೇಸ್ಟ್. ಅದೇ ಇವ್ರು ತಾಪೆ ಹಾಕಿ ಏನಾನ ರೆಡಿ ಮಾಡ್ಕೊಂಡು ಹಾಕ್ಬೋದು ಅಷ್ಟೇ. 1300 ರೂಪಾಯಿ ತೊಗೊಂಡ್ರು ಟ್ಯೂಬ್ಗೆ, ಮತ್ತು 200 ರೂಪಾಯಿ ಬಿಚ್ಚಾಕಿದ್ದು 1500 ರೂಪಾಯಿ ಖರ್ಚಾಯಿತು. ಒಂದು ರೆಡಿ ಮಾಡಿಸ್ಕೊಂಡು ಹೋಗ್ತಾ ಇದೀವಿ ಈಗ. ಈ ಥರ ನೋಡಿ, ಈ ಥರ ಇರಬೇಕು. ಇದು ಸ್ಟೀಲ್ ಇತ್ತು ಅಂದರೆ ಒಳಗೆ ಕಬ್ಬಿಣದ್ದು ಅದು ಊದ್ಕೊಳಲ್ಲ, ಅದಿಲ್ಲ ಅಂದರೆ ಏರ್ ಬಂದಂಗೆ ಬಂದ್ಬಿಡ್ತದೆ, ಏನು ಮಾಡೋಕ್ಕಾಗಲ್ಲ. ನಮ್ಮೆಲ್ಲ ಡ್ರೈವರ್ಗಳಿಗೊಂದು ಏನಪ್ಪ ಹೇಳೋದು ಅಂದರೆ, ಯಾವುದೇ ಗಾಡಿ ಆಗಿರಲಿ ಈ ಥರ ಬ್ಯಾಕ್ ಸೈಡು ಡೋರ್ ಓಪನ್ ಮಾಡ್ಕೊಂಡು ಓಡಿಸ್ಬೇಡಿ. ಇದಕ್ಕೆ 5000 ರೂಪಾಯಿ RTO fine ಇದೆ. ಯಾವತ್ತನ ನೀವು ಒಂದು ಅರ್ಧ ಕಿಲೋಮೀಟ್ರ್ ಹೋಗಿ, ಒಂದು ಕಂಪ್ನಿಯಿಂದ ಪಕ್ಕದ ಕಂಪ್ನಿಗೆ ಹೋಗಿ ಪರವಾಗಿಲ್ಲ, ಬಟ್ ಈ ಥರ ಡೋರ್ ಓಪನ್ ಮಾಡ್ಕೊಂಡು ಮಾತ್ರ ಯಾವುದೇ ಕಾರಣಕ್ಕೂ ಯಾವತ್ತೂ ಗಾಡಿ ಓಡಿಸ್ಬೇಡ್ರಿ. ಏನೋ ತಗ್ಲಾಕೊಂಡ್ರೆ 5000 ಶಿಸ್ತಾಗಿ ಫೈನ್ ಹಾಕ್ತಾರೆ. ಮತ್ತೆ ಇನ್ನೊಂದು, ಬ್ಯಾಕ್ ಸೈಡಲ್ಲಿ ಬರೋರಿಗೆ ಬ್ರೇಕ್ ಲೈಟ್ಸ್ ಆಗಿರ್ಬೋದು, ನಿಮ್ಮ ಇಂಡಿಕೇಟರ್ಸ್ ಆಗಿರ್ಬೋದು, ಏನೂ ಕಾಣಿಸೋದಿಲ್ಲ. ಹಂಗಾಗಿ ಡೋರ್ ಕ್ಲೋಸ್ ಮಾಡ್ಕೊಂಡೇ ಹೋಗಿ ಆದಷ್ಟು. 5 ನಿಮಿಷ ಲೇಟ್ ಆಗುತ್ತೆ ಅಷ್ಟೇ, ಏನಾಗಲ್ಲ. ಇಲ್ಲಿಂದ ಸ್ಟ್ರೈಟ್ ಹೋದರೆ ಬಂದು ಇದಕ್ಕೆ ಹೋಗ್ತೀವಿ, ಯಾವುದಕ್ಕೆ? ಏ ಜಸ್ಟ್ ಮಿಸ್ಸಿನ ಹೋಗೋನ್ ಗುರು ಬೈಕೋನು.
ಒಂದೇ ಸರಿ ಬಂದ ನೋಡ್ದ ಅವನು opposite.
In 400 meters, turn right onto Hanumangarh Kishangarh Mega Highway, Makrana Road.
ಗಾಡಿಯವನು ತಪ್ಪಿಸ್ದ, ಇಲ್ಲಾಂದ್ರೆ just miss.
Head west on National Highway 448.
ಈಗ ಇಲ್ಲಿಂದ
Continue on National Highway 448 for 3 kilometers.
Service ರೋಡಿಗೆ ತಗೊಂಡೋಗಿ ಬ್ರಿಡ್ಜ್ ಕೆಳಗೆ ರೈಟ್ ತೊಗೊಂಡು ಹೋಗ್ಬೇಕು. ರಾಜಸ್ಥಾನ್ ಒಳಗಡೆ ಸ್ಟ್ರೈಟ್ ಹೋದ್ರೆ ಜೈಪುರ್ ಹೋಗ್ತೀವಿ. ಇರೋದು ಬಂದು ಕಿಶನ್ಗಢಲ್ಲಿ, ಕರೆಕ್ಟಾಗಿ ಕಿಶನ್ಗಢ ಸಿಟಿಲಿ ಇದೀವಿ ಇವಾಗ. ಕಿಶನ್ಗಢ ಬಂದು ಏನಕ್ಕಪ್ಪ ಫೇಮಸ್ಸು ಅಂದರೆ, ಇದನ್ನು ಕಿಶನ್ಗಢ ಅಂತಾರೆ, ಕಿಶನ್ಗಢ ಕೂಡ ಅಂತಾರೆ. ಉಚ್ಚಾರಣೆಯಲ್ಲಿ ಕಿಶನ್ಗಢ ಹೋಗುತ್ತೆ ಕಿಶನ್ಗಢ ಇರೋದು. ನೋಡಿ, ಇಲ್ಲೆಲ್ಲ ಗಾಡಿಗಳು ಏನು ಲೋಡ್ ಆಗ್ತಿದಾವೋ ಎಲ್ಲ ಮಾರ್ಬಲ್ ಲೋಡ್ ಆಗ್ತಾ ಇರೋದು. ನೀವು ಲೆಫ್ಟು ರೈಟು ಎಲ್ಲಿಂದ ಎಲ್ಲಿವರೆಗೂ ನೋಡ್ತೀರೋ ಮಾರ್ಬಲ್ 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 ಬಿಟ್ಟರೆ ನಿಮ್ಗೇನು ಕಾಣಿಸೋದೇ ಇಲ್ಲ ಇಲ್ಲಿ. ನೋಡಿ, ಲೆಫ್ಟ್ ಸೈಡಲ್ಲಿ ಮಾರ್ಬಲ್ಲ, ರೈಟ್ ಸೈಡಲ್ಲಿ ನೋಡ್ತೀರಾ ಮಾರ್ಬಲ್ಲ. ಎಲ್ಲಿಂದ ಎಲ್ಲಿಗೆ ನೋಡಿದ್ರು ಮಾರ್ಬಲ್ ಫ್ಯಾಕ್ಟ್ರಿಗಳು ಮಾತ್ರ ಕಾಣಿಸ್ತವೆ. ನೋಡಿ, ಈ ಕಡೆ the marble store ಅಂತ, ಈ ಕಡೆ ಯಾವುದೋ ಮಧುಸೂದನ್ ಮಾರ್ಬಲ್ಸ್, ಅದ್ರ ಮುಂದೆ JSB marbles, ಇದು ಯಾವುದು ಸರ್ ನೋಡೋಷ್ಟೊತ್ತಿಗೆ ಲಾರಿ ಅಡ್ಡ ಬಂತು. ಇನ್ನು ಮುಂದೆ ಹಾಗೆ ಇದಾವೆ, ಇನ್ನು ಬೇಜಾನ್ ಮಾರ್ಬಲ್ ಶಾಪ್ಗಳಿದಾವೆ ಇಲ್ಲಿ. ಯಾರಿಗಾನ ಮಾರ್ಬಲ್ ಬೇಕಂದ್ರೆ ಸೀದಾ ಬಸ್ ಹತ್ಕೊಂಡು ಕಿಶನ್ಗಢಕ್ಕೆ ಬಂದ್ಬಿಡ್ರಿ, ಫ್ಲೈಟ್ ಹತ್ಕೊಂಡು, ಬಸ್ ಬೇಡ. ಏ ಮಾಮ್, ಕರೆಕ್ಟಾ?
ಎತ್ಕೊಂಡೋಗೋದು.
ತಗೊಂಡೋಗ್ ನಮ್ ಲಾರಿ ಇಲ್ಲ, ಹಾಕೊಂಡೋಗನೆಲ್ಲ.
ಓಕೆ ಓಕೆ, ಮಾಡ್ಬೇಕು ಮಾಡು.
ರಾಜಸ್ಥಾನ ಡ್ರೈವ್ ಮಾಡೋ ಮಜಾನೇ ಬೇರೆ. ಯಾವುದೇ ಒಂದು ರೋಡ್ಗೆ ಹೋಗಿ, ರೋಡ್ ಮಾತ್ರ ಇಷ್ಟೇ ನೀಟ್ ಆ್ಯಂಡ್ ಕ್ಲೀನಾಗಿರ್ತದೆ. ಒಂದು ಗುಂಡಿ ಸಿಗಲ್ಲ ನಿಮಗೆ, ಒಂದು ಏನು ಸಿಗಲ್ಲ, ರೋಡ್ ಹಾಳಾಗಿರೋದು ಎಲ್ಲೂ ಸಿಗಲ್ಲ ನಿಮಗೆ. ಏನು ಸ್ವಲ್ಪ ಸಿಟಿಗಳಾಗ ಅಲ್ಲಲ್ಲಿ ಇದು ಇರ್ಬೋದೇನೋ ಗೊತ್ತಿಲ್ಲ, ಬಟ್ ಪ್ರತಿಯೊಂದು ರೋಡು ರಾಜಸ್ಥಾನಲ್ಲಿ ಇದೇ ಥರ ಇರುತ್ತೆ. ಅಷ್ಟು ನೀಟಾಗಿರ್ತವೆ ರೋಡ್ಗಳು ಮಾತ್ರ. ಹಂಗಾಗಿ ನಾವು ರಾಜಸ್ಥಾನಲ್ಲಿ ಸಿಂಗಲ್ ರೋಡಲ್ಲೇ ಹೊಡಿತೀವಿ ಗಾಡಿನ. ಹೈವೇ ಟು ಹೈವೇ ಹೊಡೆದ್ರೆ ಟೋಲು ಮತ್ತು ಖರ್ಚು, RTO ಖರ್ಚು ಜಾಸ್ತಿ ಬರುತ್ತೆ ಅಂತ. ಈ ರೋಡಲ್ಲಿ ಸಿಕ್ಕಾಪಟ್ಟೆ ಗಾಡಿ ಅಡ್ಡಾಡ್ತವೆ. ತಮಿಳ್ನಾಡು ಗಾಡಿಗಳು ಮತ್ತು ಪಂಜಾಬ್ ಗಾಡಿಗಳು, ಸೌತ್ ಗಾಡಿಗಳೆಲ್ಲ ಅಡ್ಡಾಡ್ತವೆ, ನೋಡ್ಬೋದು. ಇಲ್ಲೊಂದು ಗಾಡಿ ಬರ್ತೈತೆ, ಅದು ನೋಡೋಣ. ಇದಿಲ್ಲ ರಾಜಸ್ಥಾನ್ ಗಾಡಿ, ಲೋಕಲ್ ಗಾಡಿ. ಬಟ್ ಹೆವಿ ಗಾಡಿಗಳು ಅಡ್ಡಾಡ್ತವೆ ಈ ರೋಡಲ್ಲಿ. ಇಲ್ಲೇ ಒಂದು ಮರದ ಕೆಳಗೆ ಹಾಕ್ಬಿಟ್ಟು ಇಲ್ಲೇ ಬರ್ತಾ ಬರ್ತಾ ನೆರಳು ಸಿಕ್ತು. ರಾಜಸ್ಥಾನ್ ಬಿಸಿಲಿಗೆ ಒಳ್ಳೆ ನೆರಳು ನೋಡ್ಬೋದು. ಮರದ ಕೆಳಗೆ ಹಾಕೊಂಡಿದೀವಿ ಗಾಡಿ. ಸದ್ಯಕ್ಕೆ ಊಟ ನಮ್ದು ಇವತ್ತು ರೈಸು, ಸಾಂಬಾರು, ಮೊಟ್ಟೆ, ಕುಕುಂಬರ್. ಏನು ಮ್ಯಾಮ್, ಏನು ಸಮಾಚಾರ, ಹೆಂಗೈತೆ ಊಟ? ಬೆಳಗ್ಗೆನೇ ಹೇಳಿದೆ ಯಾವಾಗ ಚೆನ್ನಾಗೈತೆ ಅಂತ. ಹೊಟ್ಟೆ ತುಂಬ ತಿನ್ನು, ನಮ್ದಿಷ್ಟೇ. ಇದು ಯಾರು ಬರೆದ ಕತೆಯೋ.
ಅಲ್ಲ, ನಾನ್ ತಿಂತೀನಿ ಬಿಡು, ಹೊಡ್ತುಂಬ ಆಕ್ಚುಲಿ ನಿಮ್ದೇ ಇರೋದು.
ತಿನ್ನಿ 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 ಸಾರ್, ತಿನ್ನಿ, ಒಳ್ಳೇದಾಗ್ಲಿ ನಿಮಗೆ. ಇಲ್ಲ ನೋಡಿ, ಮರದ ಕೆಳಗೆ ನಿಲ್ಸಿದ್ ನಮ್ಮ ಗಾಡಿ, ಒಳ್ಳೆ ನೆರಳಿತ್ತು. ಇಲ್ಲೇ ಸೈಡ್ಗೆ ಹಾಕಿ ಇಲ್ಲೇ ಊಟ ಮಾಡ್ಕೊಂಡಿದ್ದೆಲ್ಲ ಆಗಿದ್ದು ಇವಾಗ. ಈಗ ನಮ್ಮ ರಾಕಿ ಉಳ್ದಿರೋ ಸಾಂಬಾರನ್ನ ಬಿಸಿ ಮಾಡಿ ಇಡ್ತಾ ಇದ್ದಾನೆ. ರಾತ್ರಿಗೂ ಅದೇ ಸಾಂಬಾರು ಆಗುತ್ತೆ, ಹಂಗಾಗಿ ಸಾಂಬಾರು ಬಿಸಿ ಮಾಡಿ ಇಟ್ಕೊಂಡು ಇಲ್ಲಿಂದ ಹೋಗ್ತಾ ಇರೋದೆ. ಸಂಜೆ ಆಗ್ತಾ ಆಗ್ತಾ ಸ್ವಲ್ಪ ಬಿಸಿಲು ಕಮ್ಮಿ ಆಗ್ತಾ ಐತೆ, ನೋಡ್ಬೋದು. ಪರವಾಗಿಲ್ಲ, ಸ್ವಲ್ಪ ಬಿಸಿಲು ಕಮ್ಮಿ ಆಗ್ತಾ ಐತೆ. ಬಟ್ ಇಲ್ಲೆಲ್ಲ ಆಲ್ರೆಡಿ ನೋಡ್ಬೋದು ನಿಮಗೆ ಮರಳೇ ಕಾಣೋದು, ರೋಡ್ ಸೈಡೆಲ್ಲ ಮರಳು ಮರಳೇ ಇರೋದು. ಈ ಜಾಗ ಎಲ್ಲ ಆಲ್ರೆಡಿ ರಾಜಸ್ಥಾನ್ ಮರುಭೂಮಿಗೆ ಟಚ್ ಇರೋದ್ರಿಂದ ಈ ರೋಡ್ ಸೈಡಲ್ಲಿ ನಿಮಗೆ ಮಣ್ಣು ನೋಡೋಕೆ ಸಿಗಲ್ಲ, ಮರಳೇ ನೋಡಿ.
ಆರಾಮಾಗಿ ಹೋಗ್ತಾ ಇದ್ದೀವಿ. ನಮ್ಮ ರಾಕಿ ಮಲಗಿಸಿದ್ದೀನಿ, ನಿದ್ದೆ ಇಲ್ಲ ಅವನಿಗೆ. ನೈಟ್ ಗಾಡಿ ಓಡಿಸಿದ ಬೆಳಗಿನ ಜಾವ, ಹಂಗಾಗಿ ನಿದ್ದೆ ಮಾಡು ಅಂದ್ರೂ ಮಾಡಲ್ಲ ಗುರು ಅವಯ್ಯ. ಯಾವಾಗೂ ಗಾಡಿ ಓಡಿಸ್ಬೇಕಂತಾನೆ. ಹೆಂಗೋ ಬಿಸಿಲು ಕಮ್ಮಿ ಆಯಿತು, ಇನ್ಮೇಲೆ ರೋಡ್ಸ್ ಆಗುತ್ತೆ, ಆರಾಮಾಗಿ ಹೋಗೋಣ. ಬೆಳಗ್ಗೆಯಿಂದ ರೋಡೇ ಸಾಗಿಲ್ಲ, ಬಿಸಿಲು ಕಮ್ಮಿ ಆದರೆ ನಮಗೆ ಗಾಡಿ ಓಡ್ಸೋಕೆ ಮಜಾ ಬರೋದು. ನೋಡೋಣ ಬನ್ನಿ ಹೆಂಗಾಗುತ್ತೋ ಹಂಗೆ ಮಾಡೋಣ. ರಾಜಸ್ಥಾನ್ ಟೋಲ್ ನೋಡಿ ಯಾವ ಥರ ಇದೆ ಅಂತ. ಪ್ರತಿಯೊಂದು ಸ್ಟೇಟ್ ಹೈವೇಲೂ ಈ ಥರ ಟೋಲ್ಗಳು ಹಾಕಿದ್ದಾರೆ ರಾಜಸ್ಥಾನಲ್ಲಿ, ಬಟ್ ಎಲ್ಲ ಕಮ್ಮಿ ರೇಟ್ ಟೋಲು. ರೋಡ್ ಮಾತ್ರ ಸೂಪರಾಗಿರ್ತವೆ. ಬ್ಯಾಕ್ ಸೈಡ್ ನೋಡಿ, ಫ್ರಂಟ್ ತೋರಿಸ್ತೀನಿ ನಿಮ್ಗೆ ರೋಡ್ ಯಾವ ಥರ ಇದೆ ಅಂತ. ಸಿಂಗಲ್ ರೋಡೇ, ಬಟ್ ಆದರೂ ರೋಡ್ ಸಖತ್ತಾಗಿದೆ. ಟೋಲ್ಗಳ ದೇವಸ್ಥಾನ ಇದ್ದಂಗಿದೆ ನೋಡಿ ಅಲ್ವಾ? ಸೇಮ್ ದೇವಸ್ಥಾನದ ಎಂಟ್ರೆನ್ಸ್ ಕಂಡಂಗೆ ಕಾಣಿಸ್ತಾ ಐತೆ ಟೋಲ್. ನೋಡಿ, ಇದೇ ರೋಡ್ ಬಗ್ಗೆನೇ ಇಷ್ಟ ಅಂತ ಹೇಳಿದ್ದು ಯಾವ ಥರ ಇದೆ ಅಂತ. ಸಿಂಗಲ್ ರೋಡ್ ಆದರೂ ಟೋಲ್ ರೋಡ್ ಇದು. ಟೋಲ್ ಕಟ್ಟಿದ್ರೂ ಪರವಾಗಿಲ್ಲ, ಬಟ್ ಒಂದೇ ಒಂದು ಗುಂಡಿ ಇಲ್ಲ, ಒಂದೇ ಒಂದು ಇದಿಲ್ಲ, ಸಖತ್ತಾಗಿದೆ. ಒಂಥರ ಗಾಡಿ ಓಡ್ಸೋಕೆ ಮಜಾ. ಲೆಫ್ಟ್ ಸೈಡಲ್ಲೆಲ್ಲ ಮರಳು ಗಾಡಿದೆಲ್ಲ ಸ್ವಲ್ಪ ಆಲ್ರೆಡಿ ಇಲ್ಲಿಂದ ಸ್ಟಾರ್ಟ್ ಅಂದ್ಕೊಳ್ಳಿ. ಇನ್ನು ಸ್ವಲ್ಪ ದೂರ ಇದೇ ಥರ ಇದೆ, ಆಮೇಲೆ ಸ್ವಲ್ಪ ಅಗಲ ಇರೋ ರೋಡ್ ಸಿಗುತ್ತೆ. ಹೋಗೋಣ ಆರಾಮಾಗಿ. ಆಲ್ರೆಡಿ ಈವ್ನಿಂಗ್ ಆಗ್ತಾ ಬಂತು, ಸೂರ್ಯ ಮುಳುಗ್ತಾ ಬಂತು. ಆರಾಮಾಗಿ ಹೋಗೋಣ, ಏನು ಅರ್ಜೆಂಟ್ ಇಲ್ಲ. ನಾಳೆ ಬೆಳಗ್ಗೆ 9-10 ಗಂಟೆಗೆ ಹೋಗ್ಬೇಕು. ಇನ್ನೊಂದು 400 ಕಿಲೋಮೀಟರ್ಸ್ ಡ್ರೈವ್ ಅಷ್ಟೇ ಇರೋದು ನಮಗೆ. ಇನ್ನು 400 ಕಿಲೋಮೀಟ್ರ್ ಹೋದರೆ ಪಾಯಿಂಟ್ ರೀಚ್ ಆಗಿಬಿಡ್ತೀವಿ. ಪಂಜಾಬಲ್ಲಿ ಸಂಗ್ರೂರ್ ಅಂತ ಹೇಳಿದ್ರು ಫಸ್ಟು, ಇವಾಗ ಬಂದು ಪಟಿಯಾಲ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಎಲ್ಲನ ಖಾಲಿ ಮಾಡ್ಕೊಂಡು ಅವ್ರ ಇಷ್ಟ ಅದು. ನೋಡೋಣ, ಅವರೆಲ್ಲನ ಖಾಲಿ ಮಾಡ್ಕೊಂಡು ಇನ್ನೊಂದ್ಸರಿ ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡು ಲೊಕೇಶನ್ ತೊಗೊಂಬಿಡೋಣ ಇವತ್ತೆ. ಆರಾಮಾಗಿ ನೈಟ್ ಆ್ಯಂಡ್ ನೈಟ್ ಹೋಗಿ ಆಲ್ಟ್ ಆಗೋಣ ಅಲ್ಲಿ. ಕರೆಕ್ಟಾಗಿ ಚುರುನಲ್ಲಿದ್ದೀವಿ, ರಾಜಸ್ಥಾನ ಚುರುನಲ್ಲಿ ನೋಡ್ಬೋದು. ಗಾಡಿ ಫುಲ್ ಟ್ಯಾಂಕ್ ಬಂದು 1376 ಕಿಲೋಮೀಟ್ರು, 1376 ಕಿಲೋಮೀಟ್ರು ಓಡಿದೆ. 3.9, ಬರೀ 4 ಕಿಲೋಮೀಟ್ರ್ ಮೈಲೇಜ್ ಬಂದಿದೆ ಈ ಟ್ರಿಪ್ ಗಾಡಿ. ಈಗ ಇಲ್ಲೇ ಒಂದು HP ಸಿಕ್ತು, ಇಲ್ಲೇ ಸೈಡ್ಗೆ ಹಾಕಿದ್ದೀವಿ, ಡೀಸೆಲ್ ಹಾಕ್ಸ್ಕೊಂಡು ಹೋಗೋಣ ಅಂತ. ಏನು ಮ್ಯಾಮ್, ಮೈಲೇಜ್ ಭಾಳ ಕಮ್ಮಿ ಆಗ್ಬಿಡ್ತಲ್ಲ,
ಲಾರಿ ಟೈಮಿಂಗ್ಸ್ ರೋಡ್ ಏನ್ ಮಾಡೋದು?
ಎಲ್ಲ ಸಿಂಗಲ್ ರೋಡಾಗಿ ಬಂದಿದ್ದಲ್ಲ, ಅದೊಂದು ಎಫೆಕ್ಟು. ಇಲ್ಲಾಂದ್ರೆ 4.5 4.75 ಬರೋದು.
ಏನ್ ಈ ಕಡೆ ಎಲ್ಲ ಬರೀ ಸಿಂಗಲ್ ರೋಡ್.
ಇನ್ನು 4 ಲೈನ್ ಸಿಗುತ್ತೆ ನೆಕ್ಸ್ಟ್ ಮುಂದೆ ಹೋದರೆ. ನೋಡೋಣ, ಏನು ಮಾಡೋಕ್ಕಲ್ಲ, ಇಲ್ಲೇ ಡೀಸೆಲ್ ಹಾಕ್ಸ್ಕೊಂಡು ಹೋಗೋಣ. 15,000 ಡೀಸೆಲ್ ಹಾಕ್ಸ್ಕೊಂಡಿದ್ದಾಯ್ತು ಇಲ್ಲಿ. ಬನ್ನಿ ಇಲ್ಲಿಂದ ಹೊರಡೋಣ. ಏಯ್ 91 ಲೀಟ್ರ್, ಹಾಂ 163 ಲೀಟ್ರ್ ಕರೆಕ್ಟ್. ನಾನೇ ಕನ್ಫ್ಯೂಸ್ ಆಗ್ತೀನಿ. ಪಾರ್ಟಿ ಕೂಡ ಫೋನ್ ಮಾಡಿದ, ಬೆಳಗ್ಗೆ ಒಂದು 6 ಗಂಟೆಗೆ ಬಂದುಬಿಡಿ ಖಾಲಿ ಮಾಡ್ತೀನಿ ಅಂತ. ಕರೆಕ್ಟಾಗಿ ನಾನು 380 ಕಿಲೋಮೀಟ್ರ್ ಐತೆ. ಇಲ್ಲಿ ಇವಾಗ 6:30 ಟೈಮು, 6:30ಗೆ ಎಷ್ಟು ಕತ್ಲಾಯ್ತು ನೋಡ್ರಿ, ಫುಲ್ ಅಂದರೆ ಫುಲ್ ಕತ್ಲಾಗ್ಬಿಟ್ಟೈತೆ. ಇಲ್ಲಿ ಬಿಟ್ಟರೆ ನಾನ್ ಸ್ಟಾಪಾಗಿ ಹೋದರೆ ಒಂದು 3 ಗಂಟೆ ಅಷ್ಟೊತ್ತಿಗೆ ಹೋಗ್ತೀವಿ. 6 ಗಂಟೆಗೆ ಬನ್ನಿ ಅಂದೇನು, ಆರಾಮಾಗಿ ಹೋಗೋಣ. ಇನ್ನಿರೋದೆಲ್ಲ ಸ್ವಲ್ಪ ಹೈವೇನೆ, 4 ಲೈನ್ ಆರಾಮಾಗಿ ಹೋಗ್ಬೋದು. ಇಲ್ಲಿಂದ ಏನು ಆಲ್ಮೋಸ್ಟ್ ನಮಗೆ 4 ಲೈನ್ ಸಿಗುತ್ತೆ, ಒಂದು ಸ್ವಲ್ಪ ದೂರ ಮಾತ್ರ ಸಿಂಗಲ್ ರೋಡು, ಇನ್ನು ಆಲ್ಮೋಸ್ಟ್ 4 ಲೈನೇ ಆರಾಮಾಗಿ ಹೋಗ್ಬಿಡ್ತೀವಿ ಇಲ್ಲಿಂದ. ರೋಡ್ ಚೆನ್ನಾಗೈತೆ. ಮತ್ತೆ ರಾಜಸ್ಥಾನಲ್ಲಿ ಮಾತ್ರ ರೋಡ್ಗಳು ನಂಬರ್ 1, ಹಾಂ ಸಖತ್ತಾಗಿರ್ತದೆ.
Single road.
ಬನ್ನಿ, ಇವಾಗ ನಮ್ಗೆ ಸ್ವಲ್ಪ ಕೆಲಸ ಐತೆ ನಾವು ವೀಡಿಯೋದು, ಅದನ್ನ ಮುಗಿಸ್ಕೊಳ್ಳೋಣ. ನಮ್ಮ ಮಾಮ ಗಾಡಿ ಓಡಿಸಿಯಾ ಹಂಗೆ ಓಡಿಸಮ್ಮ, ಗಾಡಿ ಓಡ್ಸೋಕೆ ಮಾತ್ರ ಅದ್ರಲ್ಲ.
ಗಾಡಿನೇ ಕೊಡಲ್ಲ ಅಂತ ಗುರು, ನಾನು ಏನ್ ಮಾಡೋಣ, ಸುಮ್ಮನೆ ಕಂಡಕ್ಟರ್ ಹಾಕ್ಬಿಡ್ತೀನಿ ನಾನು. ಕುತ್ತಿಗೆಗೆ ಒಂದು ಟೈ ಹಾಕೊಂಡ್ಬಿಡ್ತೀನಿ, ಕಂಡಕ್ಟ್ರು ನಾನು ಅಂತ. ನಮ್ಮಿಬ್ಬರದು ಒಂಥರ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗ್ ಆಗ್ಬಿಡೈತೆ. ಕರೆಕ್ಟು, ತಿಂಡಿಗೊಬ್ರು ಊಟಕ್ಕೊಬ್ರು. ಬೆಳಗ್ಗೆ ತಿಂಡಿ ಮಾಡಿ ಗಾಡಿ ಓಡ್ಸಕ್ ಕುತ್ಕೊಂಡ್ರೆ ಮಧ್ಯಾಹ್ನ ಊಟಕ್ಕೆ ಚೇಂಜು, ಮತ್ತೆ ಊಟ ಮಾಡಿ ಕುತ್ಕೊಂಡ್ರೆ ಮತ್ತೆ ರಾತ್ರಿ ಊಟಕ್ಕೆ ಚೇಂಜು, ಮತ್ತೆ ಮಿಡ್ ನೈಟ್ ಒಂದ್ಸರಿ ಚೇಂಜು. ಸಖತ್ತಾಗೈತೆ ನಮ್ಮಿಬ್ಬರು ಜೋಡಿ ಸದ್ಯಕ್ಕೆ. ಹೋಗೋಣ ಬನ್ನಿ ಈಗ ಇಲ್ಲಿಂದ ಸೀದಾ. ರೋಡ್ ಅಂತೂ ಸೂಪರ್ ಆಗೈತೆ. ಯಾವ ತರ ಐತೆ ಅಂದ್ರೆ ರೋಡು ನೈಸ್ ಆಗೈತೆ. ಏನ್ ಬ್ರೋ,
ನೈಸ್ ರೋಡ್ ಅಲ್ವಾ, ಅದಕ್ಕೆ
ನೈಸ್ ರೋಡ್ ಅಲ್ಲ ಇದು, ನೈಸ್ ಆಗಿರೋ ರೋಡು. ಹೆಂಗೈತೆ ರೋಡ್? ಸಖತ್ತಾಗೈತಲ್ಲ. ಕರೆಕ್ಟ್ ಟೋಲ್ ಹತ್ರ ಬಂದ್ವಿ. ಇಲ್ಲಿ ಇಷ್ಟೊತ್ತಿಗೆ ಫಾಗ್ ನೋಡಿ ಯಾವ ತರ ಐತೆ ಅಂತ ಹೊರಗಡೆ ತೋರಿಸ್ತೀನಿ ನೋಡ್ರಿ. ಇಷ್ಟೊತ್ತಿಗೆ ಫಾಗು,
ನಾನು ಬೆಳಗ್ಗೆ ಹಾಕಿದ್ದು ಹೆಂಗಿತ್ತಮ್ಮ?
ಬೆಳಿಗ್ಗೆ ರೋಡ ಕಾಣ್ತಾ ಇಲ್ಲ. ಇಲ್ಲೇನ ಬರ್ಬೇಕು ಬೆಳಗಿನ ಜಾವ ನೀನು, ಆ ಗಾಡಿನೂ ಕಾಣಲ್ಲ ನಿನ್ಗೆ, ಮುಂದೆ ಇರೋ ಇದು ಟ್ರೈಲರು ಕಾಣಲ್ಲ ನಿನ್ಗೆ. ಆ ರೇಂಜ್ಗೆ ಫಾಗ್ ಕುತ್ಕೊಂಡಿರ್ತದೆ ಇಲ್ಲೆಲ್ಲ, ಹೆವಿ ಫಾಗ್ ಇಲ್ಲೆಲ್ಲ. ಇನ್ನ ಈಗ ಬೆಳಗಿನ ಜಾವ 12-1 ಗಂಟೆ ಮೇಲೆ ನೋಡುವಂತ ನಡಿ, ಮುಂದೆ ಗೊತ್ತಾಗುತ್ತೆ. ಇಷ್ಟೊತ್ತಿಗೆ ನೋಡಿ ಆಲ್ರೆಡಿ ಹೆಂಗೈತೆ. ಮತ್ತೆ ಇನ್ನೊಂದು ಮಾಮ್, ರಾಜಸ್ಥಾನಾಗೆ ಎಲ್ಲ ಬಿಸಿಲು ಜಾಸ್ತಿ, ಮರುಭೂಮಿ ಅಂದ್ಕೊಂಡಾರೆ.
ಹಾ,
ನೈಟ್ ಹೊತ್ತು ಇಲ್ಲಾಗಂತ ಚಳಿ ಬೇರೆ ಎಲ್ಲೂ ಆಗಲ್ಲ ಗೊತ್ತಾ. ನಾನೊಂದ್ಸರಿ ಬೆಡ್ಶೀಟ್ ಹೊತ್ಕೊಂಡು ಗಾಡಿ ಓಡಿಸಿದೀನಿ
ಯಾವ ಟೈಮಾಗೆ?
ಮಾರ್ಚಲ್ಲೇನೋ, ಹಾ ಅಲ್ಲ ಜನವರಿಲಿ. ಬಟ್ ಇವಾಗ್ಲೇ ಇಲ್ಲಿ ಚಳಿ ಆಗ್ತಿಲ್ಲ ನಿನಗೆ.
ನಂಗೆ ಅಷ್ಟೊಂದು ಆಗ್ತಲ್ಲ.
ಇಲ್ಲಿ ಹೀಟ್ ಹೊಡಿತದಲ್ಲ ಇಂಜಿನ್ ಹೀಟು, ಅಷ್ಟು ಆಗಲ್ಲ. ಕೆಳಗಡೆ ಇಳ್ದೋಗ್ ನೋಡು, ನೋಡಿ ಇವಾಗ್ಲೇ ಇಷ್ಟೊತ್ತಿಗೆ ಎಷ್ಟು ಫಾಗ್ ಐತೆ ಅಂತ.
ಇವಾಗ ನಮ್ ಸೈಡ್ ಚಳಿ ನವೆಂಬರ್ ಡಿಸೆಂಬರ್
ಕೈ ಹಿಂಗ್ ಹೊರಗಿಟ್ರೆ ಚಳಿ ಗಾಳಿನೇ ಬೀಸೋದು ಇಲ್ಲೂನು, ಬಟ್ ಒಳಗೇನು ಅಷ್ಟೊಂದು ಚಳಿ ಆಗಲ್ಲ. ಇಂಜಿನ್ ಹೀಟ್ಗೆ ಆ ಚಳಿ ಆಗಲ್ಲ ಮಾಮ್ ಅಷ್ಟೇ.
ನೀನಿಟ್ಟು ಕಾಣಿಸಲ್ಲ, ಕೆಳಗಿಲ್ದೋದ್ರೆ
ಕೆಳಗಿಲ್ದೋದ್ರೆ ಫುಲ್ ಚಳಿನೇ. ಹೌದು. ಹಂಗೆ ಇಲ್ಲೇ ಒಂದು ಹೋಟ್ಲ್ ಸಿಕ್ತು, ಹಿಂದೆ ಸೈಡ್ಗೆ ಹಾಕಿದೀವಿ. ಇಲ್ಲೇ ಚಪಾತಿ ಪಾರ್ಸೆಲ್ ತೊಗೊಂಬಂದು ಊಟ ಮಾಡ್ಕೊಂಡು ಹೋಗೋಣ ಅಂತ. ಸಾಕಲ್ಲ ಚಪಾತಿ ಒಂದೇ, ಇನ್ನೇನು ತರ್ಬೇಕಾ?
ಚಪಾತಿ
ಚಪಾತಿ ಒಂದು ತಗೊಂಬರ್ಲಾ? ಇಲ್ಲ ಸಾಂಬಾರ್ಗೆ ಊಟ ಮಾಡ್ಕೊಂಡು ಹೋಗ್ಬಿಡೋಣ.
ರೈಸ್ ಐತೆ ಸ್ವಲ್ಪ.
ಹಾಂ, ಇಲ್ಲೇ ಹೋಟ್ಲ್ ಹತ್ರ ಸೈಡ್ಗೆ ಹಾಕಿದೀವಿ, ಹೋಗ್ಬಿಡೋಣ ಬನ್ನಿ. ಒಳ್ಳೆ ತೆಳ್ಳಗೆ ಚಪಾತಿ ಮಾಡಿಕೊಟ್ಟಿದ್ರು. ರಾಜಸ್ಥಾನಲ್ಲಿ ಮಾತ್ರ ಊಟ ಸಖತ್ತಾಗಿರ್ತದೆ. ಹೋಟ್ಲಲ್ಲಿ ತಿಂದ್ರು ಮೇಂಟೈನ್ ಮಾಡ್ಬೋದು. ರಾಜಸ್ಥಾನ್ ಮತ್ತೆ ಹಿಮಾಚಲ್ ಎರಡು ಸ್ಟೇಟಲ್ಲಿ ಊಟ ನಂಬರ್ 1 ಆಗಿರ್ತದೆ. ಇನ್ನು ಪಂಜಾಬಲ್ಲೆಲ್ಲ ಹೇಳ್ಬೇಡಿ, ಬರೀ ರೊಟ್ಟಿ. ತಿನ್ನು ಯಾಕೆ ಅದ್ರಾಗ ತಿನ್ನು, ಏನಾಗಲ್ಲ ತಿನ್ನು.
ತಿಂತಾ ಇದೀನಿ. ಯಾಕೆ ಕುಕ್ಕಾಯ್ತಾರೆ? ನಮ್
ಸಾಂಬಾರು ಖಾಲಿ ಆಗ್ಬಿಟ್ಟೈತೆ ಫುಲ್. ಕುಕ್ಕರ್ ನೋಡಿ ಐತೆ, ಹಾಕೊಂಡು ತಿನ್ ಮಾಮ್, ತಿನ್ನು.
ಆಯ್ತು, ಪರವಾಗಿಲ್ಲ.
ವಿಡಿಯೋ ಆಫ್ ಮಾಡ್ಬೇಕಾ? ಆಯ್ತು, ಮಾಡಲ್ಲ, ವಿಡಿಯೋ ಮಾಡಲ್ಲ, ತಿನ್ನು. ಸಾಂಬಾರ್ ಎಷ್ಟು ಟೇಸ್ಟ್ ಆಗ್ಬಿಟ್ಟೈತೆ ಅಂದ್ರೆ ಕುಕ್ಕರಾಗ ಲಾಸ್ಟಿಗೆ ಉಳಿದಿರೋದು ಬಿಡ್ತಾ ಇಲ್ಲ, ಹಂಗೆ ತಿಂತಾ ಇದೀವಿ.
ಅದಕ್ಕೆ ರೊಟ್ಟಿ ಬೇಕಂತ.
ರೊಟ್ಟಿ ಮಿಕ್ಕುತ್ತಂತಂದ್ರ ತಿಂದು ಏನು ಜನ. ಊಟ ಎಲ್ಲ ಮಾಡ್ಬಿಟ್ಟು ಇಲ್ಲೇ ವಾಕ್ ಮಾಡ್ತಾ ಇದೀವಿ. ಗಾಡಿ ಸದ್ಯಕ್ಕೆ ನಮ್ಮ ಗಾಡಿ ಇಲ್ಲೇ ಐತೆ. ಇದೇ ಡಾಬಾದಲ್ಲೇ ರೋಟಿ ತಗೊಂಡು ಇಲ್ಲೇ ಊಟ ಮಾಡ್ಕೊಂಡಿದ್ದು. ರಾಜಸ್ಥಾನಲ್ಲಿದ್ದೀವಿ, ಚುರು ಡಿಸ್ಟಿಕಲ್ಲಿ, ಚುರು ಅಂತ ಊರು ರಾಜಸ್ಥಾನ. ಇಲ್ಲೇ ಒಂದು ಸ್ವಲ್ಪ ದೂರ ಮುಂದೆ ಇದೆ, ಅಲ್ಲಿದ್ದೀವಿ ಸದ್ಯಕ್ಕೆ. ಇಲ್ಲಿಂದ 300 ಕಿಲೋಮೀಟ್ರ್ ಜರ್ನಿ ಬಾಕಿ ಇದೆ.
ಚಳಿ ಇವಾಗ ಅನ್ಕತ್.
ಇವಾಗ ಆಗ್ತೈತೆ ಚಳಿ. ಯಾಕೆ ಶೆಟ್ಕೊಂಡು ಹೋಗಿದ್ಯಾ? ಇದಾವ ನೀರಲ್ಲಿ? ನೀರಿಲ್ಲ.
ನೀರಿಲ್ಲ.
ಮುಂದೆಲ್ಲ ನೋಡ್ಕೊಳ ನಡಿ, ಹಂಗೆ ಕೆಳಗೆ.
ಬೆಳಗ್ಗೆನೆ ಇದು ಮಾರ್ಕೆಟ್ಗೆ ಹೋಗ್ಬಿಟ್ಟು ಕ್ಯಾನ್ ಹಾಕೋಬೇಕು, ಎರಡು ಕ್ಯಾನ್.
ಹ್ಞೂ ಸರಿ ಆಯ್ತು, ಇಟ್ಕೊ ನೋಡೋಣ ಬೆಳಿಗ್ಗೆ. ಇಲ್ಲೇ ಸ್ವಲ್ಪ ಊಟ ಆಯ್ತಲ್ಲ ಇವಾಗ, ಹಾಗೆ ವಾಕ್ ಮಾಡ್ತಾ ಇದ್ದು. ಊಟ ತಿಂದಿರೋದು ಕರಗಬೇಕಲ್ಲ, ಹಾಗಾಗಿ ಮತ್ತೆ ಡಯಟಲ್ಲಿರೋದ್ರಿಂದ ಸ್ಟೆಪ್ಸ್ ಕಂಪ್ಲೀಟ್ ಆಗ್ಬೇಕು ಡೈಲಿ 10,000. ಹಂಗಾಗಿ ಟೈಮ್ ಸಿಕ್ಕಾಗಲ್ಲ, ಗಾಡಿ ನಿಲ್ಸಾಗಲ್ಲ, ಸುಮ್ಮನೆ ಹಿಂದಕ್ಕೆ ಮುಂದಕ್ಕೆ ಹಿಂದಕ್ಕೆ ಮುಂದಕ್ಕೆ ಓಡಾಡ್ತಾ ಇರ್ತೀನಿ, ಸ್ಟೆಪ್ಸ್ ಕಂಪ್ಲೀಟ್ ಆಗಲಿ ಅಂತ. ಸದ್ಯಕ್ಕೆ ಇವಾಗ ಇಲ್ಲಿಂದ ಹೊರಡೋಣ ಬನ್ನಿ. ಆಲ್ಮೋಸ್ಟ್ ಆಗಿದೆ ಇವತ್ತು, ಇನ್ನೇನು ಆಗೋಗುತ್ತೆ. ಇಷ್ಟು ದಿನ ಇದ್ದಿದ್ದೆಲ್ಲ ಆಟ ಇನ್ಮೇಲಿರೋದು. ಇವಾಗ ಇಲ್ಲಿಂದ ಚಳಿ ಶುರು, ಎಲ್ಲ ಕ್ಲೋಸ್ ಮಾಡಿ ಈಗ ಎಲ್ಲೋ ಗಾಳಿ ಬರ್ದಂಗೆ ಗ್ಲಾಸ್ ಎಲ್ಲ ಎತ್ಕೊಂಡು ಹೋಗ್ಬೇಕು.
ಅಸಲಿ ಆಟ ಈಗ,
ಅಲ್ಗೂ ಈಗ ಬಿಲ್ಡಿಂಗ್ ಒಳಗೆ ಗಾಳಿ ಬಂದೇ ಬರ್ತೈತೆ. ಅಸಲಿ ಆಟ ಈಗ ಶುರು.
ಅಸಲಿ ಆಟ ಈಗ ಶುರು.
ನಮ್ ರಾಕಿ ಬಂದಾಗಿಂದ ನನಗೆ ಗಾಡಿನೇ ಓಡ್ಸಕ್ ಕೊಡ್ತಿಲ್ಲ. ಆ
ಯಾರೋ
ಜನ ನಿಜವಾಗ್ಲು ನಾನು ಎಷ್ಟೇ ಓಡಿಸ್ಲಿ ಗುರು, ನಾನು ಓಡಿಸಿದ್ನಿ ಅಂತ ಹೇಳಲ್ಲ, ನನ್ನ ಜೊತೆಗಿದ್ದವರೇ ಜಾಸ್ತಿ ಓಡಿಸಿದ್ನಿ ಅಂತ ಹೇಳ್ತಾರೆ. <laughs> ನನ್ನ ಬೇಜಾರದವ್ರು ಮಾಡಿದ್ನಿ, ಅದಕ್ಕೆ ಉಲ್ಟಾನೇ ಹೇಳ್ಬಿಡೋಣ, ನಾನು ಓಡಿಸೋದೇ ಇಲ್ಲ, ನೀನು ಓಡಿಸ್ತೀನಿ.
ಅಲ್ಲ, ಅವ್ರು ಯಾರು ಕೇಳಿಸ್ಕೊಂಡ್ರು ಹಂಗೆ ಅನ್ಬೇಕು.
ಬನ್ನಿ ಇವಾಗ ಇಲ್ಲಿಂದ ಹೋಗೋಣ. ಎಲ್ಲಿ ನಿದ್ದೆ ಬರ್ತೈತೋ ಅಲ್ಲಿ ಗಾಡಿ ಕೊಟ್ಬಿಡಪ್ಪ. ಹಾಂ, ನಿದ್ದೆ ಬಂದರೆ ಯಾವುದೇ ಕಾರಣಕ್ಕೂ ಒಂದ್ ಹೆಜ್ಜೆನೂ ಮುಂದಕ್ಕೆ ಓಡಿಸ್ಬೇಡ, ಓಕೆ? ಅದು ಪಾಲಿಸಿ ನಮ್ಮದು, ನಮ್ಮ ಟ್ರಾನ್ಸ್ಪೋರ್ಟ್ ಕಂಪ್ನಿದು. ತಲೆಯಲ್ಲಿ ಇಟ್ಕ, ಚೆನ್ನಾಗಿ ನೆನ್ಪಿಟ್ಕ. ಹಾಂ, ಎಲ್ಲಿದ್ದೆ ಬರ್ತೈತೆ ಅಲ್ಲಿ ಸೈಡ್ಗಳಿ, ಆಮೇಲೆ ಏನಕ್ಕೆ ಏನಾಗಲಿ ನೋಡ್ಕೊಳ.